ನಿನ್ನೆ ಗುರುಪೂರ್ಣಿಮಾ ಇದ್ದಿತ್, ಅದಕ್ಕೆ ನಿಮಗೆಲ್ಲ ನಮ್ಮೂರ ದೇವರ ದರ್ಶನ ಮಾಡಿಸುವ ಅಂತ ಕ್ಯಾಮರಾ ಹಿಡ್ಕಂಡ್ ಹೊರಟೆ. ಮೊದಲಿನವರು ಹೇಳುವ ಹಾಗೆ ಉಡುಪಿ ಜಿಲ್ಲೆ ಅನ್ನೋದು ದೇವಸ್ಥಾನಗಳ ಬೀಡು. ನಿಮಗೆಲ್ಲ ತಿಳಿದಿರುವ ಹಾಗೆ ನಮ್ಮೂರು ಕೋಟ ಜ್ಞಾನಪೀಠ ಪ್ರಶಸ್ತಿ ವಿಜೇತ ಕೋಟ ಶಿವರಾಮ ಕಾರಂತರ ಜನ್ಮಭೂಮಿ. ನಮ್ಮೂರು ಸಹ ಹಲವು ದೇವಸ್ಥಾನ ಮತ್ತು ದೈವಸ್ಥಾನಗಳ ಬೀಡು. ಪುರಾತನಗಳಲ್ಲಿ ಹೇಳಿರುವಂತೆ ಎಲ್ಲಾ ಜಾತಿಯವರು ಇಲ್ಲಿ ಕೂಟವಾಗಿ ನೆಲೆಸಿದ್ದರಿಂದ ನಮ್ಮೂರಿಗೆ ಕೋಟ ಅಂತ ಹೆಸರು ಬಂದಿತ್ತು. ಇವತ್ತು ನಾನು ನಿಮಗೆ ನಮ್ಮೂರ ಕಡಲತಡಿಯ ಭಾರ್ಗವಿ ಅಮೃತೇಶ್ವರಿ ಅಮ್ಮನ ದರ್ಶನ.
ಮಾಧವಿ ಚಂದ್ರ ಸಹೋದರಿ ಹೇಮಮಯೇ, ಮುನಿಗಣ ವಂದಿತ ಮೋಕ್ಷ ಪ್ರದಾಯಿನಿ, ಮಂಜುಳ ಭಾಷಿಣಿ ವೇದನುತೆ, ಪಂಕಜವಾಸಿನಿ ದೇವ ಸುಪೂಜಿತ ಸದ್ಗುಣವರ್ಷಿಣಿ ಶಾಂತಿಯುತೆ, ಜಯ ಜಯ ಹೇ ಮಧುಸೂದನ ಕಾಮಿನಿ, ಆದಿಲಕ್ಷ್ಮಿ ಪರಿಪಾಲಯ ಮಾಂ. ಜಯ ಜಯ ಹೇ ಮಧುಸೂದನ ಕಾಮಿನಿ, ಆದಿಲಕ್ಷ್ಮಿ ಪರಿಪಾಲಯ ಮಾಂ, ಆದಿಲಕ್ಷ್ಮಿ ಪರಿಪಾಲಯ ಮಾಂ.
ಕಲಿ ಕಲ್ಮಿಷನಾಶಿನಿ ಕಾಮಿನಿ, ವೈದಿಕ ರೂಪಿಣಿ ವೇದಮಯೇ. ಈ ಕಲಿ ಕಲ್ಮಶನಾಶಿನಿ ಕಾಮಿನಿ, ವೈದಿಕ ರೂಪಿಣಿ ವೇದಮಯೇ. ಕ್ಷೀರಸಮದ್ಭವ ಮಂಗಳ ರೂಪಿಣಿ, ಮಂತ್ರ ನಿವಾಸಿನಿ ಮಂತ್ರನುತೆ. ಮಂಗಲದಾಯಿನಿ ಅಂಬುಜವಾಸಿನಿ, ವೇದಗಣಾಶ್ರಿತ ಪಾದನುತೆ. ಜಯ ಜಯ ಹೇ ಮಧುಸೂದನ ಕಾಮಿನಿ, ಧಾನ್ಯಲಕ್ಷ್ಮಿ ಪರಿಪಾಲಯ ಮಾಂ, ಧಾನ್ಯಲಕ್ಷ್ಮಿ ಪರಿಪಾಲಯ ಮಾಂ.
ಜಯವರವರ್ಷಿಣಿ ವೈಷ್ಣವಿ ಭಾರ್ಗವಿ ಮಂತ್ರ ಸ್ವರೂಪಿಣಿ ಮಂತ್ರಮಯೇ, ಸುರಗಣ ಪೂಜಿತ ಶೀಘ್ರ ಫಲಪ್ರದ ಜ್ಞಾನ ವಿಕಾಸಿನಿ ಶಾಸ್ತ್ರನುತೆ, ಭವಭಯಹಾರಿಣಿ ಪಾಪ ವಿಮೋಚನಿ ಸಾಧು ಜನಾಶ್ರಿತ ಪಾದಯುತೆ, ಜಯ ಜಯ ಹೇ ಮಧುಸೂದನ ಕಾಮಿನಿ.
ಹೇಗಿದ್ದರೇನು ನಾ ರಾಘವೇಂದ್ರ, ನಿನ್ನಲ್ಲಿ ಶರಣಾಗಿ ನೀ ನನ್ನ ಉಸಿರಾಗಿ ಬಾಳಿದರೆ ಸಾಕು ರಾಘವೇಂದ್ರ. ಹಾಲ
ತೂಗಿರೆ ರಾಯರ ತೂಗಿರೆ ಗುರುಗಳ ತೂಗಿರೆ ಯತಿ ಕುಲ ತಿಲಕಾರ, ತೂಗಿರೆ ಯೋಗೀಂದ್ರ ಕರಕಮಲ ಪೂಜ್ಯರ ತೂಗಿರೆ ಗುರು ರಾಘವೇಂದ್ರ.
ರಾಘವೇಂದ್ರ ಸ್ವಾಮಿಗಳು ಯಾರ್ಯಾರು ಅವರ ಸಂಪರ್ಕಕ್ಕೆ ಬರ್ತಾರೋ ಅವರನ್ನ ಶುದ್ಧ ಮಾಡಿಬಿಡ್ತಾರೆ. ಮೈಸೂರಿನ ಮಹಾರಾಜರ ಅಂತ ಮಮ್ಮಡಿ ಕೃಷ್ಣರಾಜೇಂದ್ರ ಒಡೆಯರು ಅವರಿಗೆ ಅನನ್ಯ ಭಕ್ತರಾಗಿದ್ದರು. ಕಿಚ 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 ಅಂತ ಏನೋ ಸದ್ದು ಬರುತ್ತೆ. ಹತ್ತಿರ ಬಂದು ನೋಡ್ತಾನೆ, ಆ ಶಿಲೆಯಿಂದ ಓಂಕಾರ ಧ್ವನಿ ಬರ್ತಾ ಇದೆ. ಓಂ.
ಇಲ್ಲಿಯ ತನಕ ನಿಮ್ಮ ಅಮೂಲ್ಯ ಸಮಯ ಕೊಟ್ಟಿದ್ದಕ್ಕಾಗಿ ನಾನು ನಿಮ್ಮ ಚಿರಋಣಿ. ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಇನ್ನೊಬ್ಬರಿಗೆ ಫಾರ್ವರ್ಡ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.